ಖಡ್ಗದ ಹಾದಿ ನ್ಯೂಸ್ ಚಾನೆಲ್ಗೆ ಸ್ವಾಗತ. ಪ್ರತಿ ಟನ್ ಕಬ್ಬಿಗೆ ಮೂರು ಸಾವಿರದ ಐನೂರು ರೂಪಾಯಿ ದರ ನಿಗದಿ ಮಾಡುವಂತೆ ತಹಶೀಲ್ದಾರ್ ಮುಖಾಂತರ ಸರ್ಕಾರಕ್ಕೆ ಆಗ್ರಹ ವ್ಯಕ್ತಪಡಿಸಲಾಯಿತು. ದೇವರ ಹಿಪ್ಪರಗಿಯಲ್ಲಿ ತೀವ್ರ ಸ್ವರೂಪಕ್ಕೆ ತಿರುಗಿದೆ ಕಬ್ಬು ದರ ಹೋರಾಟ. ರಸ್ತೆ ತಡೆದು ಬೃಹತ್ ಪ್ರತಿಭಟನೆಯನ್ನು ನಡೆಸಲಾಯಿತು. ಉತ್ತರ ಕರ್ನಾಟಕ ರಾಜ್ಯ ರೈತ ಸಂಘ ರಾಜ್ಯ ಅಧ್ಯಕ್ಷರು ಶಂಕರಗೌಡ ಹಿರೇಗೌಡರು ಅವರ ನೇತೃತ್ವದಲ್ಲಿ ಹೋರಾಟವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಮಧ್ಯೆ ಹೋರಾಟಕ್ಕೆ ವಕೀಲರು, ರೈತ ಸಂಘಟನೆಗಳು, ಜೆಡಿಎಸ್, ಕೆಆರ್ಎಸ್, ಬಂಜಾರ, ಬಿಜೆಪಿ, ಕರವೇ, ದಲಿತ ಪರ, ಪ್ರಗತಿಪರ ಸಂಘಟನೆಗಳು ಸೇರಿ ವಿವಿಧ ಸಂಘಟನೆ ಪರಗಳ ಸಾಥ್ ಕೊಟ್ಟಿದ್ದು ರೈತರ ಶಕ್ತಿ ಮತ್ತಷ್ಟು ಹೆಚ್ಚಾಗಿದೆ. ಪಟ್ಟಣದ ಮೋಹರೆ ಹನುಮಂತರಾಯ ವೃತ್ತದಿಂದ ಅಂಬೇಡ್ಕರ್ ವೃತ್ತದವರೆಗೆ ಬಂದು ವಿಜಯಪುರ ಗುಲ್ಬರ್ಗಾ ರಸ್ತೆ ತಡೆದು ಬೃಹತ್ ಪ್ರಮಾಣದಲ್ಲಿ ಹೋರಾಟ ನಡೆಯಿತು. ಎತ್ತ ನೋಡಿದರೂ ಹಸಿರು ಶಲ್ಯ ಧರಿಸಿದ ರೈತ ಬಂಧುಗಳೇ ಕಂಡುಬಂದರು. ಹಸಿರು ಶಲ್ಯ ಝಳಪಡಿಸುತ್ತಾ ನ್ಯಾಯಯುತವಾದ ಬೇಡಿಕೆಗಳ ಈಡೇರಿಕೆಗೆ ಅನ್ನದಾತನಿಂದ ಹಕ್ಕೊತ್ತಾಯ ಮೊಳಗಿತು. ಎಲ್ಲಿಗೆ ಬೀಜ, ರಸಗೊಬ್ಬರ, ಕ್ರಿಮಿನಾಶಕ, ಕಾರ್ಮಿಕರ ವೇತನ ದಿನೇ ದಿನೇ ಹೆಚ್ಚಾಗಿ ಕೃಷಿ ಉತ್ಪಾದನಾ ವೆಚ್ಚ ಹೆಚ್ಚಳವಾಗ್ತಾ ಇರೋದ್ರಿಂದ ಉತ್ಪಾದನಾ ವೆಚ್ಚಕ್ಕೆ ಅನುಗುಣವಾಗಿ ಪ್ರತಿ ಟನ್ ಕಬ್ಬಿಗೆ ಮೂರ್ ಸಾವಿರದ ಐನೂರು ರೂಪಾಯಿ ಘೋಷಣೆ ಮಾಡಿ ಸಕ್ಕರೆ ಕಾರ್ಖಾನೆಗಳನ್ನು ಪ್ರಾರಂಭ ಮಾಡಬೇಕು ಅಂತ ಆಗ್ರಹಿಸಲಾಯಿತು. ರೈತರ ಬಿಲ್ಲನ್ನ ಬೇಗನೆ ಪಾವತಿ ಮಾಡಬೇಕು, ಅಲ್ಲಿಯವರೆಗೆ ಹೋರಾಟ ಮುಂದುವರಿಯುತ್ತೆ ಅಂತ ರೈತರು ಗುಡುಗಿದ್ರು. ಚುನಾವಣೆಯ ಸಂದರ್ಭದಲ್ಲಿ ಮಾತ್ರ ಜನಪ್ರತಿನಿಧಿಗಳಿಗೆ ರೈತರು ನೆನಪಾಗ್ತಾರೆ. ಈ ರೀತಿ ಪ್ರಕೃತಿ ವಿಕೋಪದ ನಡುವೆಯೂ ಬೆಳೆದ ಬೆಳೆಗೆ ಸರಿಯಾದ ಬೆಲೆ ಸಿಗದೆ ಸಾಕಷ್ಟು ನಷ್ಟ ಅನುಭವಿಸಿ ಪ್ರತಿ ಅರ್ಧ ಗಂಟೆಗೆ ಒಬ್ಬ ರೈತ ಆತ್ಮಹತ್ಯೆ ಮಾಡಿಕೊಳ್ಳುವಂತಾಗಿದೆ ಅಂತ ಹೇಳಿದರು. ಈ ಸಂದರ್ಭದಲ್ಲಿ ಎಲ್ಲಾ ಸಂಘಟನೆಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಕಾರ್ಯಕರ್ತರು, ದೇವರ ಹಿಪ್ಪರಗಿ ಹಾಗೂ ಪಟ್ಟಣದ ಎಲ್ಲಾ ಸುತ್ತಮುತ್ತಲಿನ ರೈತ ಬಾಂಧವರು ಉಪಸ್ಥಿತರಿದ್ದರು. ವರದಿ ಅಮೀದ ಮುಲ್ಲಾ, ಖಡ್ಗದ ಹಾದಿ ನ್ಯೂಸ್ ಚಾನೆಲ್ ಸಂಪಾದಕರು.
ಇವತ್ತು ನೀವು ಮೂರ್ ಸಾವಿರ ಐನೂರೇ ಬೇಕು ಅಂತಂದು ಯಾಕೆ ಕುಂತ್ರಿ ನನ್ಗೆ ಗೊತ್ತಾಗಲ್ಲ. ಈಗ ಓ ಇಲ್ರಿ, ನಾವು ಒಂದು ಟನ್ ಕಬ್ಬು ಬೆಳೆದ್ರ ನೂರ ಇಪ್ಪತ್ತು ಕೆಜಿ ಸಕ್ಕರೆ ಸಿಗ್ತೈತಿ, ಐದು ಸಾವಿರದ ನಾಲ್ಕುನೂರು ಹತ್ತತ್ರ ನಲವತ್ತೈದು ರೂಪಾಯಿ ಕೆಜಿ ಇರ್ಬೋದು ಸಕ್ಕರೆ, ಐದು ಸಾವಿರದ ನಾಲ್ಕುನೂರು ಸಿಗ್ತೈತಿ. ಅದ್ರೊಳಗ ಹೆಚ್ಚು ಕಡಿಮೆ ಆಗಿ ನನಗೊಂದು ಮೂರು ಮೂರುವರೆ ಸಾವಿರ ಸಿಕ್ಕರು ಸಾಕು ಅಂತ ರೈತ ಏನಾದ್ರೂ ವಿಚಾರ ಮಾಡಿದಾನೆ ಏನೋ ಅಂತ ನನಗೆ ಅನ್ಸಾಕತ್ತೈತಿ. ಅಲ್ಲಪ್ಪ, ನಾನಂತೀನಿ, ನೀನು ಕಳಿಸಿದ ಕಬ್ಬಿನಿಂದ ಆತ ಕೇವಲ ಸಕ್ಕರೆ ಮಾತ್ರ ಉತ್ಪಾದನೆ ಮಾಡುದಿಲ್ಲ ಪುಣ್ಯಾತ್ಮರ. ಅದೇ ಕಬ್ಬಿನಿಂದ ಎಥಿನಾಲ್ ಅನ್ನ ಉಪಯೋಗ ತಯಾರು ಮಾಡ್ತಾರೆ ಐವತ್ತು ಲೀಟರ್. ಆ ಎಥಿನಾಲ್ ಸಾರಾಯಿ ತಯಾರು ಮಾಡ್ಲಿಕ್ಕೆ ಬಳಸ್ತಾರೆ. ಐವತ್ತು ಲೀಟರ್ ಎಥಿನಾಲ್ ಅನ್ನ ಒಂದು ಲೀಟರ್ಗೆ ನೂರು ರೂಪಾಯಿ ಅಂದ್ರು ಐದು ಸಾವಿರ ರೂಪಾಯಿ ಸಿಗ್ತೈತಿ ಫ್ಯಾಕ್ಟರಿ ಅವನಿಗೆ. ಇದರ ಜೊತೆಯಲ್ಲಿ ಒಂದು ನೂರ ಅರವತ್ತು ವ್ಯಾಟ್ ವಿದ್ಯುತ್ ಅನ್ನ ತಯಾರು ಮಾಡ್ತಾರೆ ನೀವು ಕಳಿಸಿದಂತ ಒಂದು ಟನ್ನು ಕಬ್ಬಿನಿಂದ. ಮೊಲೆಯಲ್ಲಿ ಮೊಲೆಸಿಸ್ ಅಂತ ಹೇಳಿ ಸಿಗ್ತೈತಿ ಇನ್ನೊಂದು, ಅದನ್ನು ಸತಕ್ಕೇನಪ್ಪ ನೀವು ಕಳಿಸಿದ ಕಬ್ಬಿನಿಂದ ಸಿಗ್ತೈತಿ. ಒಟ್ಟಾರೆಯಾಗಿ ಒಂದು ಟನ್ ಕಬ್ಬನ್ನ ಒಬ್ಬ ರೈತ ಕಳಿಸಿದ್ದೆ ಆದ್ರೆ ಫ್ಯಾಕ್ಟರಿ ಅವರಿಗೆ ಹದಿನಾಲ್ಕು ಸಾವಿರ ಎರಡ್ನೂರಿಂದ ಹತ್ತತ್ರ ಹದಿನಾಲ್ಕೂವರೆ ಸಾವಿರ ರೂಪಾಯಿ ಲಾಭ ಆಕೈತಿ. ಒಂದೇ ಟನ್ನಿಂದ ಹದಿನಾಲ್ಕು ಸಾವಿರ ವರಿ ಹದಿನಾಲ್ಕೂವರೆ ಸಾವಿರ ಅವ್ರಿಗೆ ಲಾಭ ಆಕೈತಿ. ನೀವು ಕೇಳದ್ ಎಷ್ಟು? ಮೂರುವರೆ ಸಾವಿರ. ಮೂರುವರೆ ಸಾವಿರ ಅಲ್ಲ ತಮ್ಮ, ಏಳುವರೆ ಸಾವಿರ ಕೇಳ್ಬೇಕು ನೀವು. ಅವಾಗ ಏನಪ್ಪ ಬೆಲೆ ಸಿಗ್ತೈತಿ.
ಸುಮ್ನೆ ಮೂರುವರೆ ಸಾವಿರ ಮೂರುವರೆ ಸಾವಿರವಲ್ಲ, ನೀವು ಕಳಿಸಿದ ಕಬ್ಬಿಗೆ ಅವರಿಗೆ ದೊರೆಯುವಂತ ಲಾಭನ ಹದಿನಾಲ್ಕೂವರೆ ಸಾವಿರ ಆದ್ರೆ ನೀವು ಕನಿಷ್ಠ ಏಳುವರೆ ಸಾವಿರ ಆದ್ರೆ ಕೇಳ್ರಿ, ಅವ್ರಿಗೆ ಐದು ಸಾವಿರ ಬರ್ತಾರ. ನೀವು ತಳಗಿಳಿದ್ರ ಅವ್ರೆಲ್ಲಿ ಹೋಗ್ಬೇಕು? ಪೂರ್ತಿ ತಳಗ ಹೋಗ್ತಾರ. ಮತ್ತೆ ಗೋಸದಾಗ ಹಾ ಪೂರ್ತಿ ತಳಗ ಹೋಗ್ತಾರ. ಮತ್ತ ಅದ ಬೇಕನ? ಅದಕ್ಕ ಹೇಳಲ್ಲ, ರೈತ ಏನು ಬೆಳೆಯುವುದು ರಸ, ತಿನ್ನುವುದು ಕಸ ಅಂತ ಹೇಳಿ. ಚೆನ್ನಾಗಿ ರಾತ್ರಿ ಹಗಲು ಇರೋ ರಾತ್ರಿ ಎರಡು ಎರಡಕ್ಕೂ ಮೂರು ಕರೆಂಟ್ ಕೊಡ್ತಾರೆ ಪುಣ್ಯಾತ್ಮರು. ರಾತ್ರಿ ಅಲ್ಲಿ ಹಾವು ಇರ್ತದೋ, ಚೇಳು ಇರ್ತದೋ, ಕರೆಂಟ್ ಹೊಡೆದು ಸಾಯ್ತವೋ ಏನೋ ಸುಡುಗಾಡು ಗೊತ್ತಿಲ್ಲ. ರಾತ್ರಿ ಹಗಲು ಹೋಗಿ ನೀವು ಏನೋ ಹೊಲಕ್ಕೆ ಏನಪ್ಪಾ ನೀರು ಬಿಟ್ಟು ಬೆಳೆ ತೆಗೆದು ಪುಣ್ಯಕ್ಕೆ ಬೆಲೆ ಸಿಕ್ತೋ ಇಲ್ಲೋ ಗೊತ್ತಿಲ್ಲ. ಅಷ್ಟು ಕಷ್ಟಪಟ್ಟು ಏನಪ್ಪಾ ದುಡ್ದಂತ ರೈತನಿಗೆ ಇವತ್ತು ಯಾವ ಗೋಳು ಬರ್ತಾ ಇದೆ? ಯಾಕೆ ಈ ಗೋಳನ್ನು ತಂದುಕೊಂಡಿವಿ ನಾವು? ಯಾರು ತಂದಿಲ್ಲ ಇವನ್ನ, ನಾವ ತಂದುಕೊಂಡಿದ್ದೀವಿ. ಮಿತ್ರರು ಹೇಳಿದ್ರೆ ಏನಪ್ಪಾ ಅಂದ್ರ ಶಿವಾನಂದ ರಾಜಕೀಯ ಮಾತಾಡಬಾರ್ದು ಅಂತಂದ್ರೆ ಸರಿ, ಅದಕ್ಕೆ ಕಟ್ಟುಪಟ್ಟಿಗೆ ಸಿಕ್ಕು ನಾನು ಕೆಲವೊಂದು ಸತ್ಯಗಳನ್ನು ಕಠೋರವಾಗಿ ಸತ್ಯಗಳನ್ನು ಮಾತನಾಡಬಲ್ಲೆ ಮಾತನಾಡಬಲ್ಲೆ. ಯಾಕಂದ್ರೆ ನಾನು ಬಹಳಷ್ಟು ಹೋರಾಟ ಬದುಕಿನಿಂದ ಬಂದಿನಿ. ನಮ್ಮಪ್ಪ ಇವತ್ತು ಆಗ್ಲಾ ಹೊಡ್ಕೊಂಡು ಮಂದಿ ಹೊಲಕ್ಕೆ ದುಡಿಯಾಕ ಹೋಗ್ತಾರೆ, ನಮ್ಮವ್ವ ಮಂದಿ ಹೊಲಕ್ಕೆ ಎರಡ್ನೂರು ರೂಪಾಯಿ ದುಡಿಯಾಕ ಹೋಗ್ತಾಳ. ವಕೀಲಾಗಿ ವೃತ್ತಿ ಮಾಡಿದ್ರು ಇವತ್ತಿಗೆ ಎಲ್ಲ ರೈತರಿಗಾಗ್ಲಿ ಯಾರಿಗಾಗ್ಲಿ ಅನ್ಯಾಯ ಆದ್ರೆ ಉಚಿತವಾಗಿ ನ್ಯಾಯಾಲಯದಲ್ಲಿ ನ್ಯಾಯದಾನವನ್ನು ನೀಡ್ತಿದ್ದೀನಿ. ಯಾರಿಗೂ ಒಂದು ರೂಪಾಯಿ ತಗೋತಾ ಇಲ್ಲ. ಒಂದು ವಿಚಾರವನ್ನು ತಿಳ್ಕೊಳ್ರಿ, ಇದೇ ಇಂಡಿಯಲ್ಲಿ ಎರಡು ಫ್ಯಾಕ್ಟ್ರಿಗಳದಾವ. ಸಕ್ಕರೆ ಫ್ಯಾಕ್ಟ್ರಿ ಅಪ್ಪ, ಎರಡು ಫ್ಯಾಕ್ಟ್ರಿ ಅದಾವ. ಒಂದು ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರದು, ಇನ್ನೊಂದು ಜಮಖಂಡಿ ಇದ್ರಲ್ಲ ನ್ಯಾಮನ್ಗೌಡ್ರದು, ಸಿದ್ದು ನ್ಯಾಮಗೌಡ್ರು. ನಾವ್ ಹೆಸರು ಹೇಳ್ಬೇಡ್ರಂದ್ರು ಅವ್ರು ನಿಮ್ಗೆ ಗೊತ್ತಿಲ್ಲ ಅಂತ ಹೇಳಕ್. ಚಡಚಣದಲ್ಲಿ ಒಂದು ಫ್ಯಾಕ್ಟ್ರಿ ಐತಿ, ನಮ್ಮ ಯಶವಂತರಾಯಗೌಡ ಪಾಟೀಲ್ರಪ್ಪ. ಮಲಗಾಡಕ್ಕೊಂದಿದೆ ಜೆ ಟಿ ಪಾಟೀಲ್ರು. ಮತ್ತೆ ಅನ್ಬಾಡ ಅಂತ ಹೇಳಿದ್ರು. ನಾನು ಹದಿಮೂರು ವರ್ಷ ಬಿಜೆಪಿ ಆಗಿದ್ದವನೇ, ಬಿಟ್ಟು ಹೋದವನೇ, ಮಾಲಕ್ ತಪ್ಪಲ್ಲ. ಜೆ ಟಿ ಪಾಟೀಲ್ರು ಮತ್ತು ನಮ್ಮ ಸೋಮನಗೌಡ್ರ ಅಣ್ಣನಂತ ಸುರೇಶ್ ಗೌಡ್ರು ಪಾರ್ಟ್ನರ್ಶಿಪ್ ದಲ್ಲಿ ಮಲ್ಗಾಣದಲ್ಲಿದೆ. ನಾನಂತೀನಿ, ಇಲ್ಲಿ ಕಾಂಗ್ರೆಸ್, ಜೆಡಿಎಸ್, ಬಿಜೆಪಿ ಪಕ್ಷದ ಎಲ್ಲ ಎಲ್ಲಾ ಪಕ್ಷಗಳು ಹೇಗಂದ್ರೆ ಒಂದೇ ಹಾವ ಮೂರ್ ತಲಿ ತಮ್ಗೊಳೆ. ಯಾವ್ದ ತಲಿ ಕಡಿದ್ರು ನೀವು ಸಾಯ್ತೀರಿ. ನೀವು ತಿಳ್ಕೊಂಡಿದ್ದೀರಿ ಹೇಗಂದ್ರೆ, ಇಲ್ಲ ಈ ಚಲಿ ಇದು ಈ ಹಾವು ಚಲೋ ಅದ, ಈ ಹಾವ ಸುಮಾರದ, ಅವು ಆಯತ್ನೆಲ್ಲದ ಒಂದೇ ಹಾವ ಮೂರ್ ತಲಿ ಇದ್ದಂಗ, ಅವ್ರ ಮೂರು ಮಂದಿ ಅಂತ ಇದ್ದಂಗ ಮುಂದ್ ಕಚ್ಚಾಡ್ತಾವ, ಒಳಗ ಮುದ್ದಾಡ್ತಾವ ಮುದ್ದಾಡ್ತಾವ ಬಹಳ ಚಂದ. ನಮಗ್ ಗೊತ್ತಾಗಲ್ಲ, ರೈತರಿಗೆ ಗೊತ್ತಾಗುದಿಲ್ಲ. ನಾವೇನ್ ತಿಂತೀವಿ ಅಂದ್ರೆ ಯಾರು ಅಧಿಕಾರದಲ್ಲಿರ್ಬೇಕು, ಯಾರು ಅಧಿಕಾರದಲ್ಲಿ ಇರ್ಬೇಕಂದ್ರೆ ನಮ್ಮ ಜಾತಿಯ ಕುಂಡಿನೇ ಇರಬೇಕು. ಅವ ಕಳ್ಳ, ಲಪಂಗ, ಲುಚ್ಚ ಯಾವನೇ ಇರ್ಲಿ ನಮ್ಮ ಜಾತಿನೇ ಇರ್ಬೇಕದು. ನಿಮ್ಮನ್ನ ಹೇಗೆ ಬಳಸ್ತಾರ ಅಂದ್ರೆ, ಏ ರೈತರನ್ನ ಹೇಗೆ ಬಳಸ್ತಾರ ಚುನಾವಣೆ ಸಂದರ್ಭದಲ್ಲಿ ಅಂದ್ರೆ, ಹಣ ಹಂಚಲಕ್ಕೆ, ದಾಬಕ್ ಕರ್ಕೊಂಡು ಹೋಗ್ಲಕ್ಕ, ವಾರ್ಡ್ನಾಗ ರೊಕ್ಕ ಹಂಚಕ್ಕ, ಬಂದ ಡುಬುನ ಕೈ ಆಡ್ಸಲು. ನೀವ್ ಅನ್ಕೊಳ್ಳ, ಏ ನಮ್ ಜಾತ ದೊಡ್ಡ ಶ್ರೀಮಂತ, ಹತ್ತತ್ತು ಕಾರು ಗಾಡಿಯಲ್ಲಿ ಬಂದ್ಕೊಂಡು ಡುಬುನ ಕೈ ಆಡಿಸಿದ, ನಾನು ಬಡತನ ಹೋಯ್ತು ಹೋಯ್ತಾ, ನೀನು ಬಡತನ ಹೋಗ್ತದಾ, ನೀನು ಬಡತನ ರೈತಂದು. ಮರುದಿವ್ಸ ನೀನು ಹೊಲಕ್ಕೆ ಹೋಗಿ ದುಡಿಬೇಕು, ತಿನ್ಬೇಕು, ನೀನು ಮತ್ತೆ ದುಡಿಬೇಕು. ಒಂದು ತಿಂಗಳು ನಿಮ್ಮನ್ನು ಗುಲಾಮರಾಗಿ ಬಳಸ್ಕೊಳ್ತಾರ. ನೀವು ಅನಾ ಗುಲಾಮ್ಗಿರಿಯನ್ನು ತಿಳ್ಕೊತೀರಿ. ಏ ಇಲ್ರಿ ಶ್ರೀಮಂತರು ಬಂದ್ರಿ, ಅವ್ರು ಗೌಡ್ರು ಬಂದ್ರಿ, ನನ್ ಡುಬುನ ಕೈ ಆಡ್ಸ್ರಿ, ಏ ಹೋಯ್ತು ನಮ್ಮ ಊರಾಗ ನಾನೇ ನಾನೇ ಅಲ್ಲೇ ಭಾರಿ ಲೀಡ್ರ. ನೀನು ಲೀಡರ್ ಆಗಿಲ್ಲ, ನೀನು ಗುಲಾಮನಾಗ್ತಿದ್ಯಾ ನೀನು. ಯಾಕಂದ್ರೆ ಜೇಡರ ದಾಸಿಮಯ್ಯ ಹುಟ್ಟಿದಂತ ನೆಲದಲ್ಲಿ ನೀನು ಹುಟ್ಟಿದ್ಯಾ, ಹೌದಾ ಇಲ್ಲ?
ಹನ್ನೆರಡನೇ ಶತಮಾನದಲ್ಲಿ ವಚನವೇ ಅಳಿಸಿ ಹೋಗ್ತಿತ್ತು. ವಚನ ಅಳಿಸುವ ಸಂದರ್ಭದಲ್ಲಿ ಕತ್ತಿ ಹಿಡಿದು ಹೋರಾಟ ಮಾಡ್ದ ಬೆಂಚಣ್ಣ ವಿರುದ್ಧ ವಚನ ಸಾಹಿತ್ಯ ಉಳಿದೈತ್ರಿ ಪುಣ್ಯಾತ್ಮ. ರಮಾನಂದ ತೀರ್ಥ ತಿರುಗಾಡಿದಂತ ನೆಲದಲ್ಲಿ ನೀವಿದ್ದೀರಿ, ಸಿಂಪಿ ಲಿಂಗಣ್ಣ ತಿರುಗಾಡಿದ ನೆಲದಲ್ಲಿದ್ದೀರಿ. ಮೈಕ ಇರುತ್ತೋ ಹೋಗ್ತೋ ಗೊತ್ತಿಲ್ಲ, ಉಸುರಲ್ಲಿ ಗಟ್ಟಿತನ ಇರಬೇಕು. ನಾನು ನಮ್ಮವ್ವ ದಿನಕ್ಕೆ ಎರಡ್ನೂರು ರೂಪಾಯಿ ದುಡಿದು ತಂದಂತ, ದುಡಿದು ತಂದು ಬಡಿದು ತಿನ್ನಿಸಿದಂತ ಕಟ್ಟಿ ರೊಟ್ಟಿ ಖಾರ ರೊಟ್ಟಿ ತಿನ್ನಿಸ್ತಾಳ ನಮ್ಮವ್ವ ನನಗೆ. ನಮ್ಮವ್ವ ರೊಟ್ಟಿ ತಂದು ತಿನ್ನಿಸಿದಂತ ರೊಟ್ಟಿಯನ್ನು ತಿಂದ ನನ್ನ ದೇಹದಲ್ಲಿ ಹರಿತಕ್ಕಂತ ರಕ್ತ ಅದಾವನು ಕಳ್ಳ ರಾಜಕಾರಣಿ ಮಿನಿಸ್ಟ್ರು ಬಂದಂತೇಳಿ ನೀವೆಲ್ಲ ಹೆಂಗ್ ಮಾಡ್ತೀರಿ? ಗೌಡ್ರ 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 ನಿಂತೀರ ಎಲ್ಲೋ? ಸಿದ್ದರಾಮಯ್ಯ ಅವ್ರು ಯಾರಾದ್ರೂ ಬಂದ್ರೆ ನೀವತ್ರಿ ಗೌಡ್ರ ಗೌಡ್ರ. ನೀನು ನಿನ್ನ ತಾಯಿ ತಂದೆ ದುಡಿದ ತಂದಂತ ರೊಟ್ಟಿಯನ್ನು ತಿಂದಿದ್ಯಪ್ಪ ಪ್ರಾಮಾಣಿಕವಾಗಿ. ನಿನ್ನ ತಲೆ ಎಲ್ಲಿ ಬಾಗಬೇಕಂದ್ರ ರೈತರ ಮುಂದೆ ಬಾಗಬೇಕು, ಬಡವರ ಮುಂದೆ ಬೇಕು, ಅನ್ಯಾಯ ಕೊಡೋದ್ರ ಮುಂದೆ ಬೇಕು. ಹೊರತಾಗಿ ಯಾವ ಕೊಳೆತು ಹೋದ ರಾಜಕಾರಣಿಯ ಮುಂದೆ ಬದುಕಬಾರ್ದು. ಕೊಳೆತು ಹೋದ ರಾಜಕಾರಣಿಗಳ ಮುಂದೆ ನಿಮ್ಮ ತಲೆ ಏನ್ ಹೆಂಗಿರ್ಬೇಕಂದ್ರೆ ಹೆಂಗ ಶಟ್ ನಿಂದಿರ್ಬೇಕು. ಎದೆಗೆ ಗುಂಡು ಹೊಡೆದ್ರ ಸಟಕೆ. ಯಾಕಂದ್ರೆ ನಮ್ಮ ಅಪ್ಪ ಹೊಲಕ್ಕೆ ಹೋಗಿ ಆಕಳ ಮೈಸ್ತಾನ, ನನ್ನ ಅವ್ವ ಹೊಲಕ್ಕೆ ಹೋಗಿ ಮಂದಿ ಹೊಲಕ್ಕೆ ಕಸ ತೆಗೆದು ಎರಡು ರೂಪಾಯಿ ದುಡ್ಡು ತರ್ತಾಳ. ಆಕಿ ಬಡದು ತಿಂದ ರೊಟ್ಟಿ ತಿಂದಿನಿ, ನನ್ನ ಮೈಯಲ್ಲಿ ಚಲೋ ರಕ್ತ ಆಗ್ತೈತಿ, ಅದನ್ನ ವೇಸ್ಟ್ ಮಾಡುದಿಲ್ಲ. ಈ ನಾಡಿಗಾಗಿ ನನ್ನ ಜೀವಿರ್ತನ ಹೋರಾಟದಂತೆ ನೀವು ಯಾವ ನಿಲ್ತೀನಿ ನಿಲ್ರಿ, ಗಟ್ಟಿತನದಿಂದ ಅದು ಅನುಕೂಲ ಆಗ್ತೈತಿ ಅಂತ ಹೇಳ್ತೀನಿ. ಆಮೇಲೆ ನೀವು ದಯವಿಟ್ಟು ಬೆಂಬಲ ಬೆಲೆ ಮೂರು ಸಾವಿರ ಮೂರುವರೆ ಸಾವಿರ ಅನ್ಬೇಡ್ರಿ, ದಯವಿಟ್ಟು ಏಳುವರೆ ಸಾವಿರ ಅನ್ರಿ, ಅವ್ರ ಸಮೀಪ ಬರ್ತಾನೆ. ನಾನು.
ಪ್ರಗತಿಪರ ಪರ ಹೋರಾಟಗಾರರು, ರೈತ ಮಿತ್ರರು, ಇಲ್ಲಿ ಕೂಡಿದಂತ ಎಲ್ಲ ರೈತ ಮಿತ್ರರು, ಒಂದೇ ಸಮಾಜದವರಾಗಿರಲಿ, ಎಲ್ಲ ಸಮಾಜದವರು ಇಲ್ಲಿ ಕೂಡ್ಯಾರ. ಇದು ಪಕ್ಷಾತೀತ ಹೋರಾಟ, ಇದು ಜಾತ್ಯತೀತ ಹೋರಾಟ. ಈ ಹೋರಾಟಕ್ಕೆ ಖಂಡಿತವಾಗಿ ನ್ಯಾಯ.